ಆಲೂರಿನಲ್ಲಿ ರೈಲ್ವೆ ನಿಲುಗಡೆ ಹೋರಾಟಕ್ಕೆ ರೇವಣ್ಣ ಅವರ ಪಾತ್ರ ದೊಡ್ಡದು, ಸಂಸದ ಪ್ರಜ್ವಲ್ ರೇವಣ್ಣ ಸ್ಪಷ್ಟನೆ. ಸುಳ್ಳು ವದಂತಿಗಳಿಗೆ ಕಿವಿಗೊಡಬೇಡಿ, ರೈಲ್ವೆ ನಿಲುಗಡೆಗೆ ಕೆಲ ದಿನಗಳ ಕಾಲಾವಕಾಶ ಬೇಕು. ಆಲೂರಿನ ಹಂಚಿನಮನೆ ಗ್ರಾಮದಲ್ಲಿ ಇರುವ ರೈಲ್ವೆ ನಿಲ್ದಾಣಕ್ಕೆ ಭಾನುವಾರ ಸಂಸದ ಪ್ರಜ್ವಲ್ ರೇವಣ್ಣ ಹಾಗೂ ಜೆಡಿಎಸ್ ಮುಖಂಡರು ಭೇಟಿ ನೀಡಿ ರೈಲ್ವೆ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದ್ದಾರೆ. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಆಲೂರು ತಾಲೂಕಿನಲ್ಲಿ ರೈಲ್ವೆ ನಿಲುಗಡೆಗೆ ಸುಮಾರು ನಾಲ್ಕೈದು ವರ್ಷಗಳಿಂದ ಹೋರಾಟ ನಡೆಸ್ತಾ ಇದ್ದು, ಈ ಹೋರಾಟಕ್ಕೆ ರೇವಣ್ಣ ಶ್ರಮ ಹೆಚ್ಚಿದೆ. ಸತತವಾಗಿ ನಾಲ್ಕು ವರ್ಷಗಳಿಂದ ರೇವಣ್ಣ ಅವರು ಹಾಗೂ ನಾನು ರೈಲ್ವೆ ಅಧಿಕಾರಿಗಳಿಗೆ ಹಲವು ಪತ್ರವನ್ನು ಕೂಡ ಬರೆದು ಅವರನ್ನ ಭೇಟಿ ಮಾಡಿ ಗಂಭೀರವಾಗಿ ಸುದೀರ್ಘ ಚರ್ಚೆ ಮಾಡಿ ಈಗ ಆಲೂರಿನಲ್ಲಿ ರೈಲ್ವೆ ನಿಲುಗಡೆಗೆ ಸರ್ಕಾರದಿಂದ ಸೂಚನೆ ಸಿಕ್ಕಿದೆ. ಮುಂದೆ ತಾಲೂಕಿನ ಜನರಿಗೆ ಅನುಕೂಲವಾಗುವಂತೆ ಬೆಂಗಳೂರು ಮಂಗಳೂರು ನಡುವೆ ಪ್ರತಿದಿನ ಸಂಚರಿಸುವ ರೈಲು ಕೆಲ ತಾಂತ್ರಿಕ ತೊಂದರೆಗಳಿಂದ ನಿಲ್ಲಲು ಸಾಧ್ಯವಾಗ್ತಾ ಇಲ್ಲ. ಇಲ್ಲಿನ ಕೆಲ ತೊಂದರೆಗಳನ್ನು ಪರಿಶೀಲಿಸಿ ಸದ್ಯದಲ್ಲಿಯೇ ಆಲೂರು ರೈಲ್ವೆ ನಿಲ್ದಾಣದಲ್ಲಿ ನಿಲ್ಲುವ ವ್ಯವಸ್ಥೆಯನ್ನ ಮಾಡಲಾಗುತ್ತೆ ಎಂದರು.
ಯಾವುದೋ ಒಂದು ವೈರಲ್ ಆಗಿದೆ ಅಂತಾಗಿ ಭೇಟಿ ನೀಡಿಲ್ಲ. ನಾನು ಈ ಒಂದು ಟ್ವೆಂಟಿ ಫೈವ್ ಡೇಸ್ ಹಿಂದೆ ಹುಬ್ಳಿಗೆ ಹೋಗಿ ಜಿ ಎಮ್ ಅವ್ರನ್ನ ಭೇಟಿ ಮಾಡಿ ಪ್ರಪೋಸಲ್ಸ್ ತೊಗೊಂಡೋದಂಥ ಸಂದರ್ಭದಲ್ಲಿ ನನ್ನ ಇಡೀ ಜಿಲ್ಲಾದ್ಯಂತ ಪ್ರಪೋಸಲ್ಸ್ಗಳನ್ನ ತೊಗೊಂಡೋದಂಥದ್ರಲ್ಲಿ ಆಲೂರ್ದು ಒಂದು ಟ್ರೈನ್ ಸ್ಟಾಪೇಜ್ದು ಪ್ರಪೋಸಲ್ ಇತ್ತು. ಅದಕ್ಕೆ ನಾನು ಸರಿಯಾದ ರೀತಿ ಅವ್ರ ಹತ್ರ ಎಲ್ಲದನ್ನೂ ವಾದ ಇದೆಲ್ಲ ಮಾಡಿದ ಮೇಲೆ ತಾಲೂಕು ಹೆಡ್ ಕ್ವಾರ್ಟರ್ಸ್ ಆಗಿರೋದ್ರಿಂದ ಇಲ್ಲಿ ಬಂದು ಒಂದು ಟ್ರೈನ್ ನಿಲ್ಲೇಬೇಕು ಅಂತ ಒತ್ತಡ ಹಾಕಿದ ಮೇಲೆ ಈಗ ಸದ್ಯಕ್ಕೆ ಎರಡು ಪ್ರಪೋಸಲ್ ಮುಂದೆ ಮೂವ್ ಆಗಿದೆ. ಆನ್ ಕಂಡೀಷ್ನಲ್ ಇದ್ರ ಮೇಲೆ ಮೂವ್ ಆಗಿದೆ. ಒಂದು ಬ್ಯಾಂಗ್ಳೂರ್ ಟು ಮಂಗಳೂರು ಟ್ರೈನ್ ಒಂದು ಸ್ಟಾಪೇಜ್ ಕೊಡಬೇಕು. ನೆಕ್ಸ್ಟು ಮೆಮೊ ಟ್ರೈನ್ ಅಂದರೆ ಇಂಟರ್ಸಿಟಿ ಟ್ರೈನ್ನ ಏನು ಎರಡು ಅಲೋಕೇಶನ್ ಆಗಿತ್ತು, ಒಂದು ಈಗಾಗಲೇ ಅಯೋಧ್ಯೆಗೆ ಮತ್ತೆ ವಾಪಸ್ ಹಿಂಪಡೆದು ಅಯೋಧ್ಯೆಗೆ ಸರ್ವಿಸ್ ಕೊಡ್ತಾ ಇದೆ, ಅದನ್ನು ಮತ್ತೆ ಇನ್ನೊಂದು ಹಾಕಿ ಆಲೂರಿಗೆ ಸ್ಟಾಪ್ ಕೊಡಬೇಕು ಅಂತೇಳಿ ಎರಡು ಪ್ರಪೋಸಲ್ಸ್ನ ಕನ್ಸಿಡರ್ ಮಾಡಿ ಮೂವ್ ಮಾಡಿದ್ದಾರೆ. ಸೊ ಖಂಡಿತವಾಗ್ಲೂ ಇನ್ನು ಶೀಘ್ರದಲ್ಲೇ ಒಂದು ಸ್ವಲ್ಪ ದಿನದಲ್ಲಿ ಸ್ವಲ್ಪ ದಿನದಲ್ಲಿ ಏನು ಯಾವ ಡೇಟು ಗೀಟು ನಿಗದಿ ಆಗಿ ಸ್ವಲ್ಪ ದಿನದಲ್ಲಿ ಖಂಡಿತವಾಗ್ಲೂ ನಿಲ್ಲ ಅಂತ ಕೆಲಸ ಆಗುತ್ತೆ.
ಸುಳ್ಳು ಸುದ್ದಿ ವದಂತಿಗಳಿಗೆ ಕಿವಿಗೊಡಬೇಡಿ. ಫೆಬ್ರವರಿ ಏಳರಂದು ಆಲೂರು ನಿಲ್ದಾಣದಲ್ಲಿ ರೈಲುಗಳು ನಿಲುಗಡೆಯಾಗುತ್ತೆ ಅಂತ ವೈರಲ್ ಆಗಿರುವ ಸುಳ್ಳು ಸುದ್ದಿಯನ್ನ ನಂಬಬೇಡಿ. ಒಬ್ಬ ಶಾಸಕ ಹಾಗೂ ಬೇರೆಯವರಿಂದ ಆಗುವ ಕೆಲಸ ಇದಲ್ಲ. ಒಬ್ಬ ಸಂಸದನಿಗೆ ಈ ಕೆಲಸ ಮಾಡಿಸಲು ಕಷ್ಟದ ಸಂಗತಿ ಹಾಗೂ ಅಸಾಧ್ಯ. ಅಂಥದ್ರಲ್ಲಿ ಯಾರೋ ಮಾಡಿದ ಕೆಲಸಕ್ಕೆ ನಾನು ಮಾಡಿದ ಅಂತ ಹೇಳಿಕೊಂಡು ಓಡಾಡುವಂತವರಿಗೆ ಉತ್ತರ ಖಡಕ್ ಉತ್ತರ ಕೊಟ್ಟಿದ್ದಾರೆ. ಅದಲ್ಲದೆ ಈ ವೇಳೆ ಮಾಧ್ಯಮದವರ ಪ್ರಶ್ನೆಗೆ ರೈಲ್ವೆ ಇಲಾಖೆ ಅಧಿಕಾರಿಗಳು ಪ್ರತಿಕ್ರಿಯಿಸಿ, ಆಲೂರಲ್ಲಿ ರೈಲ್ವೆ ನಿಲುಗಡೆಗೆ ಸತತವಾಗಿ ಪ್ರಯತ್ನ ಪಟ್ಟವರು ರೇವಣ್ಣ ಹಾಗೂ ಪ್ರಜ್ವಲ್ ರೇವಣ್ಣ, ಬೇರೆ ಯಾರೂ ಅಲ್ಲ ಅಂತ ರೈಲ್ವೆ ಅಧಿಕಾರಿಯವರು ಮಾಧ್ಯಮದವರ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಟ್ಟಿದ್ದಾರೆ. ಬೆಂಗಳೂರು ಮಂಗಳೂರು ನಡುವೆ ಸಂಚರಿಸುವ ರೈಲು ನಿಲ್ಲಲು ಪ್ರಸ್ತಾವನೆ ಸಲ್ಲಿಸಿದ್ದೀನಿ. ಸಕಾರಾತ್ಮಕವಾಗಿ ರೈಲ್ವೆ ಅಧಿಕಾರಿಗಳು ನಮ್ಮ ಮಾತಿಗೆ ಸ್ಪಂದಿಸಿದ್ದಾರೆ. ತಾಂತ್ರಿಕ ತೊಂದರೆಗಳು ಮುಗಿದ ನಂತರ ರೈಲು ನಿಲುಗಡೆಯಾಗುತ್ತದೆ ಎಂದು ಸಂಸದ ಪ್ರಜ್ವಲ್ ರೇವಣ್ಣ ಭರವಸೆ ಕೊಟ್ಟಿದ್ದಾರೆ. ರೈಲ್ವೆ ನಿಲುಗಡೆಗೆ ಇನ್ನೂ ಕೆಲ ದಿನಗಳ ಕಾಲಾವಕಾಶ ಬೇಕಿದ್ದು, ರೈಲ್ವೆ ನಿಲುಗಡೆಯಾಗುವ ಮೊದಲ ದಿನ ನಾನು ಹಾಗೂ ರೇವಣ್ಣ ಮತ್ತು ತಾಲೂಕಿನ ಪ್ರಗತಿಪರ ಸಂಘಟನೆಯವರು ಹಾಗೂ ತಾಲೂಕಿನ ಜನರನ್ನ ಕರೆಸಿ ಚಾಲನೆ ನೀಡ್ತೇನೆ. ಇದರ ಸಂಪೂರ್ಣ ಶ್ರಮ ಎಚ್ ಡಿ ದೇವೇಗೌಡರು ಹಾಗೂ ರೇವಣ್ಣ ಮತ್ತು ರೈಲ್ವೆ ಇಲಾಖೆ ಎಂಜಿನಿಯರ್ ಅಧಿಕಾರಿಗಳಿಗೆ ಸಲ್ಲಿಸಬೇಕು ಎಂದರು. ಹಾಸನ ಯಶವಂತಪುರಕ್ಕೆ ಸಂಚರಿಸುವ ರೈಲನ್ನ ಸಕಲೇಶಪುರದ ತನಕ ವಿಸ್ತರಿಸುವ ಮನವಿಗೆ ಉತ್ತರಿಸಿದ ಸಂಸದರು, ಮೊದಲು ಬೆಂಗಳೂರು ಮಂಗಳೂರು ರೈಲು ನಿಲುಗಡೆಯಾಗಲಿ, ನಂತರದ ದಿನದಲ್ಲಿ ಈ ಮಾರ್ಗದಲ್ಲಿ ಸಂಚರಿಸುವ ಎಲ್ಲ ರೈಲುಗಳ ನಿಲುಗಡೆಗೆ ಶ್ರಮಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರು ಆದ ತಾಲೂಕು ಜೆಡಿಎಸ್ ಅಧ್ಯಕ್ಷ ಕೆಎಸ್ ಮಂಜೇಗೌಡ, ನಟರಾಜು, ನಾಗಲಗೂಡು ಮಲ್ಲಿಕಾರ್ಜುನ್, ಜಯಪಾಲ್, ಚಂದ್ರಶೇಖರ್ ಹಾಗೂ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇದಕ್ಕೆ ಸಂಪೂರ್ಣ ಶ್ರಮ ರೇವಣ್ಣ ಸಾಹೇಬರು, ದೇವೇಗೌಡರು ಹಾಗೂ ನಾವು ಮತ್ತು ರೈಲ್ವೆ ಮಿನಿಸ್ಟ್ರು, ರೈಲ್ವೆ ನಮ್ಮ ಎಲ್ಲ ಇಲಾಖೆಯವರು, ಜಿ ಎಮ್ ಅವರು, ಮುಖ್ಯವಾಗಿ ಜಿ ಎಮ್ ಅವರು. ಯಾಕಂದ್ರೆ ಕೀ ಕೂರಿಸ್ಕೊಂಡು ಕೇಳಿಕೊಂಡು ಇವತ್ತೆಲ್ಲದಕ್ಕೂ ಉತ್ತರ ಕೊಟ್ಟು ಎಲ್ಲ ಮಾಡಿರೋದು ಅವರು. ಸೊ ಹಾಗಾಗಿ ಅವರೆಲ್ಲರೂ ಕೂಡ ಶ್ರಮ ಹಾಕಿ ಇವತ್ತು ಆಲೂರು ಸ್ಟೇಷನಲ್ಲಿ ನಿಲ್ಲಂಥ ಕೆಲಸ ಆಗ್ತದೆ. ಯಾರೋ ಕೆಲವರು ನಾವು ಮಾಡಿಸ್ದೆ ನಾವು ಮಾಡಿಸ್ದೆ ಅಂತ ಹೇಳಿ ಎರಡು ಮೂರು ದಿನದಿಂದ ಹೇಳಿಕೆ ಕೊಡೋದು ಅವೆಲ್ಲ ಸುಮ್ಮನೆ ಆಗದೆ ಇರೋದು. ಈಗಾಗಲೇ ನಿಮಗೆ ಅದನ್ನು ರೈಲ್ವೆ ಡಿಪಾರ್ಟ್ಮೆಂಟ್ ಅವರೇ ಕ್ಲಾರಿಫೈ ಮಾಡಿದ್ದಾರೆ. ಇದು ಯಾರ್ದು ಶ್ರಮ ಇಲ್ಲ, ಇದು ಎಂ ಪಿ ಅವ್ರದ್ದಿಗೆ ಕ್ರೆಡಿಟ್ಗೆ ಹೋಗ್ಬೇಕಿದು, ಇದು ಎಂ ಪಿ ಅವರೇ ಶ್ರಮ ಹಾಕಿ ಅವರು ಮಾಡಿದ್ದಾರೆ ಅಂತ. ಅದಕ್ಕೆ ಹೊರತುಪಡಿಸಿದಂತೆ ನಾನು ಎರಡು ವರ್ಷದಿಂದ ಪತ್ರ ಬರೆದಿರೋದು ಯಾರಿಗೆ, ಮಂತ್ರಿಗೆ, ನಮ್ಮ ಕೇಂದ್ರ ಮಂತ್ರಿಗಿರ್ಬೋದು ಇಲ್ಲ ಜಿ ಎಮ್ಗಿರ್ಬೋದು ಬರ್ದಿರೋಂಥದ್ದು, ಎಂಗೇಜ್ ಮಾಡ್ಕೊಂಡ್ರಂಥ ಪತ್ರದ ಮುಖಾಂತರ ಎಂಗೇಜ್ ಮಾಡ್ಕೊಂಡ್ರಂಥದ್ದು ನಾನು ಕೊಡಬಲ್ಲೆ. ಸೊ ಹೀಗಾಗಿ ಇದ್ಯಾವುದೋ ಒಂದು ತಿಂಗಳು ಒಂದು ಹದಿನೈದು ದಿನದ ಶ್ರಮ ಅಲ್ಲ ಇದು, ಸತತವಾಗಿ ಮೂರನೇ ವರ್ಷದಿಂದ ಶ್ರಮ ಆಗಿದೆ. ಆಲೂರು ತಾಲೂಕಿನ ಜನತೆ ನಮ್ಮ ಮೇಲಿಟ್ಟಿರೋಂಥ ವಿಶ್ವಾಸಕ್ಕೆ ಇವತ್ತೆಲ್ಲೋ ಒಂದು ಕಡೆ ಜಯ ಸಿಕ್ಕಿದೆ ಅನ್ನೋ ಒಂದು ಭಾವನೆಯಲ್ಲಿ ಆಲೂರು ತಾಲೂಕಿನ ಜನ ಮಿತ್ರರೆಲ್ಲ ನನಗೆ ಅದನ್ನು ನೀವು ಲೆಟರ್ ಮುಖಾಂತರ ಕೊಟ್ಟಿದ್ದಾರೆ. ಈಗ ಸದ್ಯಕ್ಕೆ ಎರಡು ಟ್ರೈನ್ ನಾನು ಪ್ರಪೋಸಲ್ ಕಳಿಸಿದ್ದೆ. ಮುಂದಿನ ದಿನಗಳಲ್ಲಿ ಖಂಡಿತ ಒಂದು ಟ್ರೈನ್ ನಿಂತರೆ ಸಾಕು, ಅದಾದಮೇಲೆ it will be a recognised halt station. Recognised halt station ಆದಮೇಲೆ ನಾವು ಹಲವಾರು ಟ್ರೈನ್ ಥರ ಅಂತ ಕೆಲಸ ಮಾಡಿ ಇಲ್ಲಿ ಖಂಡಿತವಾಗ್ಲೂ ಆಲೂರಲ್ಲಿ ಹೆಚ್ಚಿನ ರೀತಿಯಲ್ಲಿ ಸ್ಟಾಪೇಜ್ ಕೊಡೋಂಥ ಕೆಲಸ ಮಾಡಿ ಇಲ್ಲಿನ ಎಲ್ಲ ಪ್ರಯಾಣಿಕರಿಗೂ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಒಳ್ಳೆ ಒಳ್ಳೆ ಟ್ರೈನ್ ಫೆಸಿಲಿಟೀಸ್ ಕೊಡೋಂಥ ಕೆಲಸ ನಾವು ಮುಂದೆ ಮಾಡ್ತೀವಿ ಸರ್.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಎಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.